ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ಮೆಂತಿ ಪಲ್ಯ ಫ್ರೈ ಮಾಡ್ಯಾರ ಫ್ರೆಂಡ್ಸ್, ಬರ್ರಿ. ಇವಾಗ ಕಡಾಯಿ ಇಟ್ಕೊಂಡಿನಿ ನೋಡ್ರಿ, ಸ್ವಲ್ಪ ಕಾಯ್ದದ್ರಿ. ಈಗ ಒಂದು 4 ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಸ್ವಲ್ಪ ಮೆಂತಿ ಪಲ್ಯ ಫ್ರೈ ಮಾಡಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಎಣ್ಣೆ. ಇದು ಜೀರಿಗೆ, ಸಾಸಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಬೀಜ ಹಾಕೊಲತ್ತೀನಿ ನೋಡ್ರಿ. ಇವು ಚಂದ ಚಿಟಪಟ ಚಿಟಪಟ ಅಂತ ಚಿಡಿಬೇಕ್ರಿ. ಅರ್ಧ ಈರುಳ್ಳಿ ಹಾಕೊಲತ್ತೀನಿ ನೋಡ್ರಿ. ಒಂದೆರಡು ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕೈಯಿಂದ ಚೂಸ್ಕೊಂಡು ಹಾಕೊಂಡ್ರೆ ಸಾಕ್ರಿ. ಇವು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗತ್ತನ ಸ್ವಲ್ಪ ಕೈ ಆಡಿಸ್ಕೋಬೇಕ್ರಿ. ಕರಿಬೇವು ಹಾಕೋಬೇಕ್ರಿ. ಇದಕ್ಕೆ ಹಸಿದೇ ಹಾಕೋಬೇಕ್ರಿ ಕರಿಬೇವು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಚಂದ ಆಗ್ಯಾವ ನೋಡ್ರಿ, ಕಲರ್ ಬಿಟ್ಟವ. ಸ್ವಲ್ಪ ಜಾಸ್ತಿ ಏನ್ ಬ್ಯಾಡ್ರಿ, ಸ್ವಲ್ಪ ಬಿಟ್ಟು ಸಾಕು. ಈಗ ಒಂದ್ 4 ಟೊಮೆಟೊ ಹಣ್ಣು ಹಾಕೋತೀನಿ ನೋಡ್ರಿ. ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ ಇದು, ಯಾಕಂದ್ರೆ ಮೆಂತಿ ಪಲ್ಯ ಫ್ರೈ ಮಾಡತ್ತದಲ್ಲ ರೀ, ಇಲ್ಲಾಂದ್ರೆ ಕಹಿ ಅಂಶ ಬರ್ತದ್ರಿ, ಸ್ವಲ್ಪ ಕಹಿ ಕಹಿ ಹತ್ತದ್ರಿ. ಹಂಗಾಗಿ ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕೋಬೇಕ್ರಿ. ಇದು ಸ್ವಲ್ಪ ಮೆತ್ತಗಾಗತ್ತನ ಹಿಂಗೆ ಕೈ ಆಡಿಸ್ತಾ ಇರ್ಬೇಕ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ. ಇದಕ್ಕೆ ಇವಾಗ 1 ಚಮಚ ಅಲ್ಲ ಬ್ಯಾಗಡಿ ಪೇಸ್ಟು, 1 ಚಮಚ ಉಪ್ಪು, ಒಂದು ಸಣ್ಣ ಚಮಚ ಅರಿಶಿಣ, ಸ್ಪೂನ್ ರೀ ಚಮಚ ಅಂದ್ರೆ. 1 ಸ್ಪೂನು ಖಾರ, ಒಣಗಿದ ಮೆಣಸಿನ್ಕಾಯಿ ಖಾರ ಅದ ನೋಡ್ರಿ. ನಿಮಗೆ ಹಸಿ ಮೆಣಸಿನ್ಕಾಯಿ ಖಾರ ಹಾಕೋಬೇಕಂತ ಇಷ್ಟ ಇದ್ರೆ ಹಸಿದು ಹಾಕೋರಿ, ನಾವು ಒಣಗಿಂದ ಹಾಕೊಲತ್ತೀನಿ ರೀ. ಸ್ವಲ್ಪ ಕೈ ಆಡಿಸ್ಬೇಕು.
ಇವಾಗ ಚಂದ ಎಲ್ಲ ಮಿಕ್ಸ್ ಆಗ್ಯದ ನೋಡ್ರಿ. ಇವಾಗ ಮೆಂತಿ ಪಲ್ಯ ಹಾಕೊಂಬರ್ರಿ ಇದಕ್ಕೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಬೇಕ್ರಿ, ಅದಕ್ಕೆ ನಾನು 4 ಸ್ಪೂನ್ ಎಣ್ಣೆ ಹಾಕೊಂಡಿನಿ ನೋಡ್ರಿ. ಇವಾಗ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಇದು ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ, ಈರುಳ್ಳಿ. ಸ್ವಲ್ಪ ಕ್ರಂಚಿನೆಸ್ ಚಂದ ಇರ್ತದ ರೀ ಈಗ ಹಾಕೊಂಡ್ರ ಉಳ್ಳಾಗಡ್ಡಿ, ಅದಕ್ಕೆ ಈಗ ಹಾಕೊಲತ್ತೀನಿ ರೀ. ಸ್ವಲ್ಪ ಕೆಳಗ ಮ್ಯಾಲ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಮಾಡಿ ಒಂದು 5 ನಿಮಿಷ ಮುಚ್ಚಿಟ್ಕೊಂಡು ಕುದಿದ್ರೆ ಆಯ್ತು ರೀ. ಚಂದ ಮೆತ್ತಗಾಯ್ತದ ರೀ ಇದು ಮೆಂತಿ ಪಲ್ಯನು. ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಡ್ರಿ. ಇವಾಗ ಕುದ್ದದ್ ನೋಡರ್ರಿ. ಇವಾಗ ಪಲ್ಯ ಎಲ್ಲ ಚಂದ ಕುದ್ದದ್ ನೋಡ್ರಿ ಮೆಂತಿ ಪಲ್ಯ. ಇವಾಗ ಈಗ ಇದು ಉಳ್ಳಾಗಡ್ಡಿ ಹಾಕಿದ್ದೇವಲ್ಲ ರೀ, ಉಳ್ಳಾಗಡ್ಡಿ ಭೀ ಚಂದ ಆಗ್ಯಾವ್ರಿ. ಹಿಂಗೆ ಇರ್ಬೇಕ್ರಿ ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಕ್ರಂಚಿನೆಸ್ ಚಂದ ಇರ್ತದ ರೀ. ಇವಾಗ ಚಂದ ಮೆತ್ತ ಕುದ್ದ. ಟಮಾಟೋನು ಜಾಸ್ತಿ ಯಾಕೆ ಹಾಕೊಂಡಿನಂದ್ರೆ ಇದು ಕಹಿ ಅಂಶ ಹೋಗ್ಬೇಕಂತ ಹಾಕೊಂಡೇನ್ರಿ. ಮುಗೀತು ನೋಡ್ರಿ ಇದು ಮೆಂತಿ ಪಲ್ಯ ಫ್ರೈ. ನಿಮಗೂ ಇಷ್ಟ ಇದ್ರೆ ಅದ್ರಾಗ ಮಸಾಲೆಗಳು ಆ್ಯಡ್ ಮಾಡ್ಕೋಬೋದ್ರಿ. ನಾ ಏನು ಮಸಾಲೆ ಹಾಕಿಲ್ಲ. ಮತ್ತು ಎಗ್ನು ಆ್ಯಡ್ ಮಾಡ್ಕೋಬೋದ್ರಿ ಇದ್ರಾಗ. ನಾ ಎಗ್ನು ಹಾಕಿಲ್ಲ, ಸುಮ್ಮನೆ ಹಾಗೆ ಒಂದು ಕಟ್ಟು ಒಂದು ಸೂಡ್ ಇರ್ತದಲ್ಲ ರೀ, ಒಂದು ಸೂಡ್ ಮೆಂತಿ ಪಲ್ಯಲಿಂದ ಮಾಡ್ಲತ್ತೀನಿ ನೋಡ್ರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ದಬಾಸ್ರಿ. ನಾ ಹಾಕೋಣ ನಿಮಗೆ ನೋಟಿಫಿಕೇಶನ್ ಬರ್ತದ ರೀ. ಧನ್ಯವಾದಗಳು.